ಹಾಯ್ ಗೈಸ್, ನಾನಿವತ್ತು ದಂಟು ಸೊಪ್ಪು ಮತ್ತು ಬೇಳೆ ಸೊಪ್ಪಿನ ಸಾರು ತೋರಿಸ್ತಾ ಇದ್ದೀನಿ. ಬೇ ಇದು ದಂಟು ಸೊಪ್ಪು, ಬೇಳೆ ಸೊಪ್ಪು ಅಂದರೆ ಈ ಥರ ಇರುತ್ತೆ. ಎರಡು ಮಿಕ್ಸ್ ಮಾಡಿ ಸಾರು ಮಾಡಿ ತೋರಿಸ್ತೀನಿ. ಮೊದಲ ಸೊಪ್ಪು ಈ ಥರ ಬಿಡಿಸ್ಕೋಬೇಕು, ಈ ದಂಟು ಮುಕ್ಕೋಬೇಕು. ಈ ಥರ ಅವನ್ನ ಸಪ್ರೇಟ್ ಹಾಕಿ ಬೇಯಿಸ್ಬೇಕು. ಈ ಥರ ಬಿಡಿಸ್ಕೋಬೇಕು ಎಲೆ ಎಲೆ. ದಂಟು ದಪ್ಪ ಇತ್ತಂದ್ರೆ ತೆಗೆದ್ಬಿಡಿ, ಎಳೆದಿದ್ರೆ ಹಾಕಿ. ನೋಡಿ, ಈ ಥರ ಕಟ್ ಮಾಡಿ ಮಾಡಿ ಇಟ್ಕೋಬೇಕು. ಈ ರೀತಿ ದಂಟು ಇರುತ್ತಲ್ಲ, ಇದನ್ನ ಕಟ್ ಮಾಡ್ಕೋಬೇಕು ಚಿಕ್ಕ ಚಿಕ್ಕದಾಗಿ. ಇದು ಮೇಲೆ ಎಳೆ ಥರ ಬರುತ್ತೆ, ಇದನ್ನ ತೆಗೆದು ಬಿಡಬೇಕು. ನಾರು ಥರ ಬರುತ್ತೆ, ಇದನ್ನ ತೆಗಿಬೇಕು. ತೆಗೆದ್ಬಿಟ್ಟು ಸಾರು ಮಾಡ್ಕೋಬೇಕು. ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಒಂದು ದಂಟು ದಪ್ಪ ಇದಾವಲ್ಲ, ಅದಕ್ಕೆ ಎಳೆದಿದ್ರೆ ಹಾಕಿ. ಇದು ಎಳೆದಿದೆ ಅಂತ ಹಾಕ್ತಾ ಇದ್ದೀನಿ ನೋಡಿ. ಸುಲಿದ್ರೆ ಈ ಥರ ಬರುತ್ತೆ. ನಾನು ಇವಾಗ ಸೊಪ್ಪು ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಕುಕ್ಕರ್ಗೆ ನಾನು ಒಂದು ಅರ್ಧ ಗ್ಲಾಸಷ್ಟು ಬೇಳೆ ತೊಗೊಂಡಿದ್ದೀನಿ ತೊಳೆದು, ಅದನ್ನು ಹಾಕೊತಾ ಇದ್ದೀನಿ. ಇವಾಗ ಸೊಪ್ಪು ಹಾಕೋತಾ ಇದ್ದೀನಿ. ದಂಟು ಸೊಪ್ಪು, ಬೇಳೆ ಸೊಪ್ಪು ಎಲ್ಲ ಸೇರಿ ಒಂದು ಕಟ್ಟಿದೆ, ಇದು ಹಾಕೊತಾ ಇದ್ದೀನಿ. ಇವಾಗ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ ಹಸಿಮೆಣ್ಸಿನ್ಕಾಯಿನ. ಇದು ಒಂದು ಗಡ್ಡೆ ಇದೆ ಬೆಳ್ಳುಳ್ಳಿ. ಒಂದೇ ಟೊಮೆಟೊ, ಒಂದು ಸ್ಪೂನ್ ಅಷ್ಟು ಜೀರಿಗೆ, ಒಂದು ಈರುಳ್ಳಿ ಹಾಕ್ತಾ ಇದ್ದೀನಿ. ಈ ಸೊಪ್ಪಿಗೆ ಬೇಳೆಗೆ ಎಷ್ಟು ನೀರು ಬೇಕೋ ಒಂದೂವರೆ ಲೀಟ್ರಷ್ಟು ನೀರು ಹಾಕ್ತಾ ಇದ್ದೀನಿ ನಾನು. ಸೊಪ್ಪಲ್ಲಿ ನೀರಿರುತ್ತೆ, ನೀರು ಸೊಪ್ಪಿನ ಮೇಲೆ ಬರಬಾರ್ದು, ಹಂಗೆ ಹಾಕೊಳ್ಳಿ. ಇವಾಗ ಎಲ್ಲ ಸೇರಿಸಿ ಕುಕ್ಕರ್ ಮುಚ್ಚಿಬಿಡೋಣ. ಎಲ್ಲ ಹಾಕಿದ್ದಾಗಿದೆ. ನಾನು ಲಾಸ್ಟಿಗೆ ಹುಣಸೆಹಣ್ಣು ರಸ ಹಾಕ್ತೀನಿ. ಹುಣಸೆಹಣ್ಣು ಮೊದಲೇ ಹಾಕಿದ್ರೆ ಬೇಳೆ ಬೇಯೋದಿಲ್ಲ, ಅದಕ್ಕೆ ಒಂದು ಐದಾರು ಬಿಸಿಲು ಆಗಲಿ ಇದು.
After five to six whistles.
Cooker ಐದಾರು ವಿಸಿಲ್ ಆಗಿದೆ. ನೀವು ಬೇಕಾದ್ರೆ ಜಾಸ್ತಿನೂ ಹೊಡಿಸ್ಕೊಳ್ಳಿ, ಅದು ಬೇಯ್ಲಿಕ್ಕಂದ್ರೆ ಬೇಳೆ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಕುಕ್ಕರು ತಣ್ಣಗಾಗಲಿ. ಇವಾಗ ಕುಕ್ಕರ್ ಕೂಗಿ ತಣ್ಣಗಾಗಿದೆ ನೋಡಿ. ಸೊಪ್ಪು ಎಲ್ಲ ಬೆಂದಿದೆ, ಬೇಳೆ ಸೊಪ್ಪು ಈಗ ಈ ರೀತಿ ಬಂದಿದೆ. ಈ ಬೇಳೆಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೊಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕಿ, ಎಣ್ಣೆ ಕಾಯಿಲಿ.
ಎಣ್ಣೆ ಕಾಯ್ದಿದೆ. ಒಂದೆರಡು ಸ್ಪೂನ್ ಅಷ್ಟು ಜೀರಿಗೆ ಹಾಕೊಳ್ಳೋಣ. ಟೀ ಸ್ಪೂನ್ ಅದು, ಸ್ಪೂನ್ ಅಲ್ಲ. ಒಣ ಮೆಣಸಿನ್ಕಾಯಿ ಒಂದೆರಡು, ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಕರಿಬೇವು, ಒಂದು ಚಿಟಿಕೆ ಅರಿಶಿನ. ಒಗ್ಗರಣೆ ರೆಡಿ ಆಯಿತು. ಬೇಳೆ ಹಾಕೊಳ್ಳೋಣ. ಒಂದು ಕುದಿ ಕುದಿಬೇಕಿದು ಬೇಳೆ. ಅದಕ್ಕೆ ಒಂದೆರಡು ಸ್ಪೂನಷ್ಟು ಹುಣಸೆ ರಸ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು. ದಂಟ್ಸೊಪ್ಪು ಮತ್ತು ಬೇಳೆ ಸೊಪ್ಪಿನ ಸಾರು ರೆಡಿ ಆಯಿತು.